ಕರ್ನಾಟಕದ ಮುಖ್ಯಮಂತ್ರಿ ಸಿ ಎಂ ಅವರಿಗೆ ಪ ಪತ್ರ ಬರೆದಿದ್ದೇನೆ ನನ್ನ ಹೆಸರು ವಣಿಕಾ ಆರ್ ನಾನು ಕೆಂಪೇನಟ್ಟಿ ಎಂಬ ಗ್ರಾಮದಲ್ಲಿ ವಾಸವಾಗಿರುತ್ತೇನೆ ನಮ್ಮ ಊರಿನ ಹೆಸರು ಕೆಂಪ ರಾಮಪುರ ಹೋಬಳಿ ಅನೂರು ತಾಲೂಕು ಚಾಮರಾಜನಗರ ಜಿಲ್ಲೆ ನಮ್ಮ ಊರಿನಲ್ಲಿ ನೀರಿನ ಸಮಸ್ಯೆ ನೀವು ನಮಗೆ ಸಹಾಯ ಮಾಡಬೇಕು ನಮ್ಮ ಊರಿನಲ್ಲಿ ನೀರೇ ಇಲ್ಲದೆ ಜನರು ದೂರ ಹೋಗಿ ಕೆಲಸ ಮಾಡುತ್ತಾರೆ ನೀವು ನಮಗೆ ಸಹಾಯ ಮಾಡಿದರೆ ನಾವು ಮತ್ತು ಪ್ರಾಣಿ ಪಕ್ಷಿಗಳು ಸಂತೋಷವಾಗಿ ಬಾಳುತ್ತದೆ ಮತ್ತು ಪ್ರಾಣಿ ಪಕ್ಷಿಗಳು ನೀರೇ ಇಲ್ಲದೆ ಸುತ್ತಿ ಹೋಗುತ್ತವೆ ಇದನ್ನು ನೋಡಿ ನನಗೆ ತುಂಬ ಬೇಸರವಾಯಿತು ಅದಕ್ಕೆ ನಾನು ನಿಮಗೆ ಪತ್ರ ಬರೆಯುತ್ತೇನೆ ನೀವು ನಮಗೆ ನೀವು ಈ ವಿಡಿಯೋವನ್ನು ನೋಡಿ ನಮಗೆ ಸಹಾಯ ಮಾಡಬೇಕು ನೀವು ನಮಗೆ ಸಹಾಯ ಮಾಡಲೇಬೇಕು ಇದನ್ನು ನೀವು ಮಾಡಿದರೆ ನಮಗೆ ದೇವರಂತೆ ನಮ್ಮ ಊರಿನ ಸುಗ್ರಾಮಯ ಸರ್ ನೀವು ನಮಗೆ ದೇವರಂತೆ ಕಾಣಿಸುತ್ತೀರಿ ಕಬಿನಿ ಜಲಸೆಯಿಂದ ನಮ್ಮ ಗ್ರಾಮಗಳಿಗೆ ಮತ್ತು ರಾಮಾಪುರ ಹಳ್ಳ ಡ್ಯಾಮ್ ಡ್ಯಾಮ್ಗಳಿಗೆ ನಮ್ಮ ಹಳ್ಳಗಳಿಗೆ ಮತ್ತು ಕಾಲುವೆಗಳಿಗೆ ಕಬಿನಿ ನೀರನ್ನು ತಲುಪಿಸಬೇಕು ಇದನ್ನು ನೀವು ಮಾಡಿದರೆ ನಮಗೆ ದೇವರಂತೆ ಮೊದ ಮೊದಲು ಅನೂರು ತಾಲೂಕಿನ ಜನಗಳು ಮತ್ತು ನಮ್ಮ ಗ್ರಾಮಗಳು ಗ್ರಾಮಗಳಲ್ಲಿರುವ ಜನಗಳು ಎಲ್ಲ ಸಂತೋಷವಾಗಿ ಬಾಳುತ್ತದೆ ಮತ್ತು ಪ್ರಾಣಿ ಪಕ್ಷಿಗಳು ಸಹ ಸಂತೋಷವಾಗಿ ಬಾಳುತ್ತದೆ ನೀವು ಮಾಡಿಕೊಂಡು ಜಿ ನಮ್ಮ ಜೀವನವನ್ನು ನಿಮ್ಮ ನಮ್ಮ ಜೀವನವನ್ನು ನೀವೇ ಕಾಪಾಡಕ ಕಾಪಾಡಿಸಬೇಕು ನಾವು ಮತ್ತು ನೀವು ಇದನ್ನು ಮಾಡಿದರೆ ನಾವು ಮತ್ತು ಪ್ರಾಣಿ ಪಕ್ಷಿಗಳು ಸಂತೋಷವಾಗಿ ಬಾಳುತ್ತೇವೆ ಇದನ್ನು ನೀವು ಮಾಡಿಕೊಡಬೇಕು ನಿಮ್ಮ ಹೆಸರಿಗೆ ನಾನು ಲೆಟರ್ ಬರೆಯುತ್ತೇನೆ ಇದು ನಾನು ಹಾಕಿರುವ ವಿಡಿಯೋ ಸಿದ್ದರಾಮಯ್ಯ ಸರ್ ಹೋಗು ತಲುಪಿಸವರೆಗೂ ಈ ವಿಡಿಯೋವನ್ನು ಎಲ್ಲರೂ ನೋಡಬೇಕು ಹನೂರ್ ತಾಲೂಕಿನ ಜನರಿಗೆ ಒಳ್ಳೆಯದಾಗಲಿ ಸಿದ್ದರಾಮಯ್ಯ ಸರ್ ಪ್ಲೀಸ್ ನಮಗೆ ಇದನ್ನು ಮಾಡಿ ನೀವು ಮಾಡಿದರೆ ನಾವು ಗಾಣಿ ಪುರಗಳು ಎಲ್ಲ ಸಂತೋಷವಾಗಿ ಬಾಳುತ್ತದೆ ನಮ್ಮ ಊರು ಇವಾಗ ನೀವೇ ನೋಡುತ್ತಿದ್ದೀರ ವಿಡಿಯೋವನ್ನ ಹೇಗೆ ಬರದಾಡಂತೆ ಇದೆ ನೀವು ನಮ್ಮ ಊರಿನಲ್ಲಿ ನೀರು ಬರ ನೀರನ್ನು ಕೊಡಿಸಿ ನಮ್ಮ ನಮ್ಮ ಊರಿನನ್ನು ಅಚ್ಚ ಹಸಿರಿನಂತೆ ಮಾಡಬೇಕು ಸಿದ್ದರಾಮಯ್ಯ ಸರ್ ನೀವೇ ನೋಡಿ ನಮ್ಮ ಊರು ಹೇಗೆ ಬಡ ಬರಗಾಡಂತಿದೆ ಬೇರೆಯವರು ದುಡ್ಡಿಂದ ನೀರನ್ನು ಎಸಿಕೊಳ್ಳುತ್ತಾರೆ ನಮ್ಮ ನಾವು ಬಡವರು ನಮ್ಮ ದುಡ್ಡು ಜಾಸ್ತಿ ಇಲ್ಲ ನೀವು ನಮಗೆ ಸಹಾಯ ಮಾಡಬೇಕು ನಮ್ಮ ಥರ ದುಡ್ಡೇ ಇಲ್ಲ ನಮ್ಮ ನಮಗೆ ನೀವು ಸಹಾಯ ಮಾಡಿದರೆ ನಮ್ಮ ಊರನ್ನೇ ಅಚ್ಚ ಹಸಿರಿನಂತೆ ಮಾಡಬೇಕು धन्यवाद